ಹೇಳಿ ಸರ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಇದೇ ಜೂನ್ ಇಪ್ಪತ್ತೊಂದರಂದು ಕಲಬುರಗಿಯಲ್ಲಿ ಚಂದ್ರಕಾಂತ್ ಪಾಂಡಿ ಸ್ಟೇಡಿಯಂನಲ್ಲಿ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಅರುಜೀವ ಮಾನವೀಯ ಕಲ್ಯಾಣ ಟ್ರಸ್ಟ್ ಹಾಗೂ ಆಯುಷ್ ವತಿಯಿಂದ ವಿಶ್ವ ಏನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ ಯಾವ ಯಾವ ರೀತಿ ಇವತ್ತಿನ ದಿವಸ ನಮ್ಮ ಆರೋಗ್ಯಕ್ಕೆ ಯೋಗ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತಂಬೋದ್ರ ಬಗ್ಗೆ ಅಲ್ಲಿ ಒಂದು ಸ್ಪೀಚ್ ಕೂಡ ನಡೆಯುತ್ತೆ ಅದರ ನಂತರ ಅಲ್ಲಿ ನಲವತ್ತು ನಲವತ್ತೈದು ನಿಮಿಷ ಯೋಗ ಆಗಿದ ನಂತರ ಅಲ್ಲಿ ಹೆಲ್ತ್ ಒಂದು ಕ್ಯಾಂಪ್ ಕೂಡ ಇರುತ್ತೆ ಆ ಫ್ರೀ ಹೆಲ್ತ್ ಚೆಕಪ್ ಹಾಗೂ ಒಂದು ವಾರದ ಒಂದು ಉಚಿತ ಏನು ಮೆಡಿಸಿನ್ಸ್ ಕೂಡ ಅಲ್ಲಿ ಅರುಜೀವದವರು ಪ್ರೊವೈಡ್ ಮಾಡ್ತಾ ಇದ್ದಾರೆ ಈ ಒಂದು ಎಲ್ಲ ಕಾರ್ಯಕ್ರಮಗಳು ನಮ್ಮ ಆಯುಷ್ ಚೇಂಬರ್ ಆಫ್ ಕಾಮರ್ಸ್ ಆ್ಯಂಡ್ ಅರುಜೀವ ಇದಕ್ಕೆ ಸಂಪೂರ್ಣ ಸಹಕಾರ ನಮ್ಮ ಜಿಲ್ಲಾಧಿಕಾರಿಗಳು ಮಾಡ್ತಾ ಇದ್ದಾರೆ ನಾವೆಲ್ಲ ಒಂದು ಈ ಕೆಲಸಗಳಿಗೆ ಶಕ್ತಿ ತುಂಬಬೇಕಂದ್ರೆ ಕಲಬುರಗಿ ಕಲ್ಯಾಣ ಕರ್ನಾಟಕದ ಎಲ್ಲ ಜನರು ಈ ಒಂದು ಯೋಗ ಶಿಬಿರದಲ್ಲಿ ಪಾಲ್ಗೊಂಡು ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಯವ್ರು ಏನು ಒಂದು ಈ ಒಂದು ಯೋಗದ ಒಂದು ವಿಶ್ವಕ್ಕೆ ಒಂದು ಒಳ್ಳೆಯ ಒಂದು ಸಂದೇಶ ಕೊಟ್ಟಿದ್ದಾರೆ ನಾವು ಕೂಡ ಈ ಕಲಬುರಗಿಯಲ್ಲಿ ಎಲ್ಲರೂ ಕೂಡಿ ಒಂದು ಒಳ್ಳೆಯ ಒಂದು ಯೋಗ ದಿನಾಚರಣೆ ಮಾಡುವಂಥ ಈ ಸಂದರ್ಭದಲ್ಲಿ ನಾನು ದಿನ ಯಾರಾದರೂ ಮುಖ್ಯ ಅತಿಥಿಗಳು ಸ ನಾವು ಅವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಇನ್ವೈಟ್ ಮಾಡ್ತಿದ್ದೀವಿ ಅದರ ಜೊತೆಗೆ ಏನದಲ್ಲ ಜನಪ್ರತಿನಿಧಿಗಳು ಕೂಡ ಆಗಮಿಸ್ತಿದ್ದಾರೆ ನಮ್ಮ ಏನು ಕಲಬುರಗಿಯ ಗ್ರಾಮಾಂತರ ಮತ್ತು ನಾರ್ತ್ ಹಾಗೂ ಸೌತ್ನ ಜನಪ್ರತಿನಿಧಿಗಳು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಇನ್ವೈಟ್ ಮಾಡ್ತಾ ಇದ್ದೀವಿ ಸರ್ ಇದು ಚಂದ್ರಕಾಂತ್ ಪಾಟೀಲ್ ಸ್ಟೇಡಿಯಂನಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಕರೆಕ್ಟ್ ಏಳು ಗಂಟೆಗೆ ಶುರು ಆಗುತ್ತೆ ಈ ಒಂದು ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಒಂದು ಮ್ಯಾಟಿಂಗ್ ವ್ಯವಸ್ಥೆ ಮಾಡಿರ್ತೀವಿ ಅಂದರೆ ಫುಲ್ ಎಲ್ಲ ಮ್ಯಾಟಿಂಗ್ ಮಾಡಿರ್ತೀವಿ ಒಂದು ಡಿಗ್ನ ಡಿಗ್ನಿಟ್ರೀಸ್ ಎಲ್ಲ ಸ್ಟೇಜ್ ಮೇಲೆ ಮಾಡ್ತಾರೆ ಎಲ್ಲರೂ ಅದು ಫಾಲೋಅಪ್ ಮಾಡ್ಬೇಕು ಸರ್ ಸರ್ ಯೋಗ ಪಟ್ಟಿ ಸಂಬಂಧ ಯಾರಾದರೂ ಬರ್ತಾ ಇದ್ದಾರೆ ಯೋಗ ಈಗ ಮಾತಾಡ್ತಾರೆ ಸರ್ ಅವರು ಓಕೆ ನಮಸ್ತೆ ಎಲ್ರಿಗೂ ಆರುಜೀವ ಸಮಗ್ರ ಚಿಕಿತ್ಸಾ ಕೇಂದ್ರ ಸಲುವಾಗಿ ನಾವು ಇಪ್ಪತ್ತೊಂದು ಒಂದನೇ ತಾರೀಕು ಜೂನ್ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಮ್ಮಿಕೊಂಡಿದ್ದೇವೆ ಇದು ಮಿನಿಸ್ಟ್ರಿ ಆಫ್ ಆಯುಷ್ ಹಾಗೂ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಜೊತೆಗೆ ಸೇರಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಸೊ ಈ ಕಾರ್ಯಕ್ರಮದ ನಂತರ ಯೋಗ ಕಾರ್ಯಕ್ರಮದ ನಂತರ ನಮ್ಮದು ಫ್ರೀ ಕ್ಯಾಂಪ್ ಇರುತ್ತೆ ಹೆಲ್ತ್ ಕ್ಯಾಂಪ್ ಅಲ್ಲಿ ನಾವು ಫ್ರೀ ಆಯುರ್ವೇದ ಮೆಡಿಸಿನ್ಸ್ ಕೂಡ ಕೊಡ್ತೀವಿ ಸೊ ಡಾಕ್ಟರ್ಸ್ ಇರ್ತಾರೆ ಆಯುರ್ವೇದ ಹಾಗೂ ಪ್ರಕೃತಿ ಚಿಕಿತ್ಸೆಯ ಡಾಕ್ಟರ್ಸ್ ಸೊ ಅವ್ರು ಬಂದು ಕನ್ಸಲ್ಟೇಷನ್ ಮಾಡಿ ಕನ್ಸಲ್ಟೇಷನ್ ನಂತರ ನಿಮಗೆ ಟ್ರೀಟ್ಮೆಂಟ್ ಹಾಗೂ ಇದನ್ನು ಮೆಡಿಸಿನ್ಸನ್ನು ಫ್ರೀಯಾಗಿ ಕೊಡ್ತೀವಿ ಸೊ ನೀವು ಹೆಲ್ತ್ ಚೆಕಪ್ ಮಾಡಿಸ್ಬೋದು ನಿಮ್ಮ ಬ್ಲಡ್ ಪ್ರೆಷರ್ ಆಗಿರ್ಬೋದು ಶುಗರ್ ಲೆವೆಲ್ಸ್ ಎಷ್ಟಿದೆ ಅಂತ ಚೆಕ್ ಮಾಡಿಸಿ ನೀವು ತಿಳ್ಕೊಳ್ಬೋದು ಮತ್ತು ಏನಾದರೂ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಡಾಕ್ಟರ್ ಹತ್ರ ನೀವು ಮಾತಾಡಿ ನೀವು ಅದಕ್ಕೆ ತಕ್ಕನಂತೆ ಮೆಡಿಸಿನ್ಸನ್ನು ಹಾಗೂ ಟ್ರೀಟ್ಮೆಂಟ್ಸ್ನ ತೊಗೊಳ್ಬೋದು ಆರುಜೀವ ಹೋಲಿಸ್ಟಿಕ್ ವೆಲ್ನೆಸ್ ಕಂಡಕ್ಟ್ ಮಾಡ್ತಿರೋ ಇದು ಕ್ಯಾಂಪ್ ಡಾಕ್ಟರ್ಸ್ ಬಂದು ಆರುಜೀವ ಕಡೆಯಿಂದ ಮತ್ತೆ ಆಯುಷ್ ಕಡೆಯಿಂದ ಡಾಕ್ಟರ್ಸ್ ಇರ್ತಾರೆ ಯೋಗಾಚಾರ್ಯೋಗ ಸೊ ಯೋಗ ಯೋಗಾಚಾರ್ಯರು ಬಂದು ಆಯುಷ್ ಕಡೆಯಿಂದ ಬರ್ತಿದ್ದಾರೆ ಸೊ ಮಿನಿಸ್ಟ್ರಿ ಆಫ್ ಆಯುಷ್ ಕಡೆಯಿಂದ ಮತ್ತೆ ನಮ್ಮ ನಮ್ಮ ಇಂದನು ಪ್ರಕೃತಿ ಚಿಕಿತ್ಸಾ ಹಾಗೂ ಯೋಗ ವೈದ್ಯರು ಇರ್ತಾರೆ ಅವರು ಯೋಗ ಅನ್ನು ಲೀಡ್ ಮಾಡ್ತಾರೆ ಸೊ ಈ ಕಾರ್ಯಕ್ರಮ ಬಂದು ಇಪ್ಪತ್ತೊಂದನೇ ತಾರೀಖ್ ಜೂನ್ ಚಂದ್ರಶೇಖರ್ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆಯುತ್ತೆ ಆರೂವರೆಗೆ ಎಲ್ಲರೂ ಬರಬೇಕು ಆಗಿ ವಿನಂತಿ ಏಳು ಗಂಟೆಗೆ ಶಾರ್ಪ್ ಸ್ಟಾರ್ಟ್ ಆಗುತ್ತೆ ಕಾರ್ಯಕ್ರಮ ಸೊ ಆರೂವರೆಗೆ ಬಂದು ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಕೊಳ್ಬೇಕಾಗಿ ವಿನಂತಿಸ್ತೀವಿ ಸಾವಿರದ ಐನೂರು ಜನವರೆಗೂ ಅಕಾಮಿಡಡೇಟ್ ಮಾಡ್ಬೋದಾಗಿದೆ ಈ ಕರೆಕ್ಟಾಗಿ ಡಾಕ್ಟರ್ ಪೂಜಿತಾ ಹೆಗಡೆ ಅಂತೇಳಿ